ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ರಿಗೂ. ಇವತ್ತಿನ ವ್ಲಾಗಿಗೆ ತಮಗೆಲ್ಲ ಸ್ವಾಗತ. ಇದು Friday evening vlog. So Friday evening ವ್ಲಾಗನ್ನು start ಮಾಡಿದ್ದೀನಿ. ಸೊ ಈವ್ನಿಂಗ್ ನಾನು ಆ್ಯಂಡ್ ಆದ್ಯ ಮನೆಯವರು ಔಟ್ಸೈಡ್ ಹೋಗ್ತಾ ಇದ್ವಿ, ಅಂದರೆ ಮಾರ್ಕೆಟ್ ಹೋಗ್ತಾ ಇದ್ವಿ. ಸೊ ಮನೆಗೆ ಸ್ವಲ್ಪ ತರಕಾರಿಗಳು ಬೇಕಾಗಿದ್ವು, ಹಾಗಾಗಿ ಹೋಗ್ತಾ ಇದ್ವಿ. ಸೊ ಸಾಯಂಕಾಲ ಈ ಥರ ಔಟ್ಸೈಡ್ ಹೋಗೋದು ನಮಗಂತೂ ತುಂಬ ಇಷ್ಟ. ಸೊ ಮತ್ತೆ ಏನಾದರೂ ತರಕಾರಿ ಎಲ್ಲ ತರೋದಿದ್ರೆ ಈಗ ಸಾಯಂಕಾಲನೇ ಹೋಗ್ತಿದ್ದೀವಿ, because ಮಧ್ಯಾಹ್ನ ಅಂದರೆ ತುಂಬಾ ಬಿಸಿಲಿರುತ್ತೆ. ಸೊ ಬಿಸಿಲಲ್ಲಿ ನಾವು ಯಾರೂ ಹೊರಗೆ ಹೋಗ್ತಾ ಇಲ್ಲ, ಹಾಗಾಗಿ ಇಲ್ಲೇ ಸೂಪರ್ ಮಾರ್ಕೆಟ್ ಇದೆ, ಸೊ ಅಲ್ಲೇ ಹೋಗ್ತಾ ಇದ್ದೀವಿ. ಆ್ಯಂಡ್ ಇದು ಶಿವಾಜಿ ಸರ್ಕಲ್. ಇಲ್ಲಿ ಶಿವಾಜಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮೊನ್ನೆನೇ ಅದರ ಉದ್ಘಾಟನೆ ಕೂಡ ಆಯಿತು. ಆ್ಯಂಡ್ ಈವ್ನಿಂಗ್ ಹೊತ್ತಲ್ಲಿ ಈ ಥರ ಹೊರಗಡೆ ತಿರುಗಾಡೋಕ್ಕೆ ಯಾರಿಗೆಲ್ಲ ಇಷ್ಟ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಅದೇ ರೀತಿ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಇವತ್ತಿನ ವಿಡಿಯೋ ಲೈಕ್ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಆ್ಯಂಡ್ ನಮ್ಮ ಅಥಣಿಲಿ ತುಂಬ ದೊಡ್ಡ ತರಕಾರಿ ಮಾರ್ಕೆಟ್ ಇದೆ, ಬಟ್ ಡೇದಲ್ಲಿ ಫ್ರೆಶ್ ಆಗಿ ಸಿಗುತ್ತೆ, ಈವ್ನಿಂಗಲ್ಲೂ ಫ್ರೆಶ್ ಆಗಿ ಸಿಗುತ್ತೆ. ಬಟ್ ನಾವಿವಾಗ ಹೋಗ್ತಾ ಇರೋದು ತುಂಬ ಲೇಟ್ ಆಗಿರೋದ್ರಿಂದ ಸೂಪರ್ ಮಾರ್ಕೆಟಲ್ಲೇ ಹೋಗ್ತಾ ಇದ್ದೀವಿ. ಆ್ಯಂಡ್ ಇವಾಗ ಮೊದಲು ಆದ್ಯನಿಗೆ icecream ಬೇಕಾಗಿತ್ತು, ಆ್ಯಂಡ್ icecream ತೊಗೊಂಡ್ವಿ ಇಲ್ಲಿ ಒಂದೆರಡು. ಆ್ಯಂಡ್ ನನಗೂ ಕೂಡ icecream ಅಂದರೆ ತುಂಬ ಇಷ್ಟ, ಸೊ ನಾನು ಕೋನ್ icecream ತೊಗೊಂಡೆ. ಆ್ಯಂಡ್ ಆದ್ಯ ಇಲ್ಲಿ ಬೇರೆ ಯಾವುದೋ ಫ್ಲೇವರ್ ತೊಗೊಂಡ್ಲು. ಸೊ ಈ ಬೇಸಿಗೆ ಸ್ಟಾರ್ಟ್ ಆದಾಗಿಂದನೂ icecream ಅಂದರೆ ತುಂಬಾ ಇಷ್ಟ ಆಗ್ತಾ ಇದೆ. ಆ್ಯಂಡ್ ಎಲ್ಲರೂ ಕೂಡ ಮನೇಲಿ ತುಂಬ ತಿಂತಿದ್ದೀವಿ. ಸೊ ಕೋಲ್ಡ್ ಜಾಸ್ತಿ ತಿನ್ನಬಾರ್ದು ಅಂತ ಕೂಡ ಹೆಲ್ತ್ ಗೈಡ್ಲೈನ್ಸ್ ಹೇಳ್ತಾ ಇದೆ, ಬಟ್ ಯಾರು ಫಾಲೋ ಮಾಡ್ತಾ ಇದ್ದೀರಾ ಅನ್ನೋದನ್ನು ಹೇಳಿ. ನಾವಂತೂ ಫಾಲೋ ಮಾಡ್ತಾ ಇಲ್ಲ ನೋಡಿ, ಹಾಗೆ ತಿಂತಾ ಇದ್ದೀವಿ. ಮಕ್ಕಳು ಅಂತೂ ಡೇದಲ್ಲಿ ಒಂದು ಎರಡು ಮೂರಾದರೂ ತಿಂತಾರೆ icecream. ಕೊಡಬಾರ್ದು ಅಂತ ಅಂದ್ಕೊಳ್ತೀವಿ, ಬಟ್ ಕೇಳೋದೇ ಇಲ್ಲ ಮಕ್ಕಳು. ಸೊ ಇವಾಗ ನಮ್ಮದು ಮಾರ್ಕೆಟ್ ಕೂಡ ಆಯಿತು, ಶಾಪಿಂಗ್ ಎಲ್ಲ ಮುಗಿಸಿ ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣ ಮೇಲಿನ ಮನೇಲಿ ಬಂದು ಎಲ್ಲನೂ ಕೂಡ ಫ್ರಿಜ್ಜಲ್ಲಿ ಇಡ್ತೀವಿ ಇವಾಗ. ಆ್ಯಂಡ್ ಇಲ್ಲಿ ಅಪ್ಪಾಜಿ ಇದ್ದಾರೆ, ಗೋಲು ಕೂಡ ನೋಡಿ ಇವಾಗ icecream ತಿಂತಾ ಇದ್ದಾನೆ.
ಆ್ಯಂಡ್ ಇಲ್ಲಿ ಅತ್ತಿಗೆ ಒಳಗಡೆ ಅಡುಗೆ ಮಾಡ್ತಾಯಿದ್ರು. ಸೊ ನಾಳೆ ಮಾರ್ನಿಂಗ್ ದೋಸೆ ಮಾಡೋದಿತ್ತು, ಹಾಗಾಗಿ ದೋಸೆ ಹಿಟ್ಟನ್ನು ರುಬ್ತಾ ಇದ್ದಾರೆ. ಸೊ ಅತ್ತಿಗೆ ಬಂದಾಗ ನನಗೆ ಸ್ವಲ್ಪ ರೆಸ್ಟ್ ಇರುತ್ತೆ. ಸೊ ಅತ್ತಿಗೆ ಅಡುಗೆ ಮಾಡ್ಕೊಳ್ತಾರೆ, ಮತ್ತು ಮಿಕ್ಕಿದ ಕೆಲಸ ಎಲ್ಲ ನಾನು ನೋಡ್ಕೊಳ್ತೀನಿ. ಸೊ ಇವಾಗ icecream ತಿಂತ ಇವರಿಬ್ಬರೂ ಕೂಡ ಕೆಳಗಡೆ ಬಂದರು. ಹಾಗೆ ಇವರಿಬ್ಬರು ಮತ್ತೆ ಆಟ ಆಡ್ತಾ ಜಗಳಾಡ್ತಾರೆ ಅನ್ನೋದು ಇದಕ್ಕೆ ನಾನು ಕೂಡ ಇವ್ರ ಜೊತೆ ನೋಡ್ತಾ ಇರ್ತೀನಿ ಇಲ್ಲೇ. ಸೊ ಇಲ್ಲಿ ಕೆಳಗೆ ಬಂದು ಆಟ ಆಡ್ತಾ ಇದ್ದಾರೆ. ಸೊ ಮನೆಯಲ್ಲಿ ತುಂಬ ಸೆಕೆ ಆಗ್ತಾ ಇರೋದ್ರಿಂದ ಸ್ವಲ್ಪ ಈ ಥರ ಹೊರಗಡೆ ಆಟ ಆಡೋದಕ್ಕೆ ಬಿಟ್ಟಿರ್ತೀವಿ ಮಕ್ಕಳನ್ನ. ಆ್ಯಂಡ್ ಒಬ್ಬರಿಲ್ಲ ಒಬ್ಬರು ವಾಚ್ ಮಾಡ್ತಿರ್ತೀವಿ ಈ ಥರ ಇವ್ರನ್ನ, because ತುಂಬ ಗಾಡಿಗಳೆಲ್ಲ ಅಡ್ಡಾಡ್ತಾ ಇರ್ತವೆ. ಹಾಗಾಗಿ ಅಷ್ಟರಲ್ಲಿ ಇಲ್ಲಿ ಆದ್ಯನ ಫ್ರೆಂಡ್ ಕೂಡ ಬಂದಳು ನೋಡಿ ಆಟ ಆಡೋದಕ್ಕೆ. ಸೊ ಇದಾಗಿತ್ತು ಫ್ರೆಂಡ್ ಶಾರ್ಟ್ ವಿಡಿಯೋ. ತಮಗೆಲ್ಲ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಸೊ ಇವತ್ತಿನ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಬಾಯ್.